ವಾಸವಿ ಜಯಂತಿ ಮಹೋತ್ಸವದ ಭವ್ಯ ಆಚರಣೆ. ಹೌದು, ಶ್ರೀ ಕನ್ಯಕಾ ಪರಮೇಶ್ವರಿ ದೇವಿಯ ಪವಿತ್ರ ಸ್ಮರಣೆಯಲ್ಲಿ ಹಿರೇವಂಕಲಕುಂಟ ಗ್ರಾಮದಲ್ಲಿ ನಡೆದಿದೆ ಎಂದು ನಮನ ಸೂಕ್ತ ನವ್ಯ ಮೆರವಣಿಗೆಯ ಸಂಭ್ರಮ. ಆರ್ಯ ವೈಶ್ಯ ಸೇವಾ ಸಂಘ ಮತ್ತು ಶ್ರೀ ವಾಸವಿ ಯುವಜನ ಸಂಘ ಹಿರೇವಂಕಲಕುಂಟ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಈ ವರ್ಷವೂ ಸಹ ಭಕ್ತಿ ಭಾವಪೂರ್ಣವಾಗಿ ಆಚರಿಸಲಾಯಿತು ವಾಸವಿ ಜಯಂತಿ. ಒಂಬೈನೂರು ವರ್ಷಗಳ ಇತಿಹಾಸ ಹೊಂದಿರುವ ವಾಸವಿ ತಾಯಿಯ ಜಯಂತಿ ಇದು ಕೇವಲ ಹಬ್ಬವಲ್ಲ, ಅದು ಆರ್ಯ ವೈಶ್ಯ ಸಮುದಾಯದ ಹೆಮ್ಮೆ, ಆತ್ಮಾಭಿಮಾನದ ಬೆಳಕು. ಸ್ಥಳೀಯ ಗವಿಸಿದ್ದೇಶ್ವರ ಮಠದಲ್ಲಿ ಆರಂಭವಾದ ಗಂಗಾ ಪೂಜೆ, ಅಲ್ಲಿಂದ ಭವ್ಯ ಮೆರವಣಿಗೆ, ಭಾಜಾ ಭಜಂತ್ರಿ, ಡೊಳ್ಳು ಕುಣಿತ, ಸಾಂಸ್ಕೃತಿಕ ವೈಭವದ ಜೊತೆ ಅಮ್ಮನವರ ನಾಮಸ್ಮರಣೆ ಕೇಳಿ ಗ್ರಾಮ ನುಡಿದಂತಾಯಿತು. ಅಮ್ಮನವರ ಕುಂಭವನ್ನ ಭಕ್ತಿಯಿಂದ ಬರಮಾಡಿಕೊಂಡು ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಲಯದವರೆಗೆ ಮೆರವಣಿಗೆಯಾಗಿದ್ದು, ದೇವಾಲಯದ ಪ್ರಾಂಗಣದಲ್ಲಿ ಅಭಿಷೇಕ, ಕುಂಕುಮಾರ್ಚನೆ, ತೊಟ್ಟಿಲು ಪೂಜೆ, ಉಡಿಯಕ್ಕಿ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಗಳು ಜರುಗಿದವು. ಸೇವಾದಾರರು ಹಾಗೂ ಉತ್ತೇಜನಾರ್ಥಕವಾಗಿ ಬುದ್ಧಿವಂತ ಮಕ್ಕಳಿಗೆ ಸನ್ಮಾನ, ಸಂಸ್ಕೃತಿ ಮತ್ತು ಶಿಕ್ಷಣಕ್ಕೆ ಸಮಾನ ಆಧಾರದ ಅಭಿವ್ಯಕ್ತಿ. ಈ ವರ್ಷದ ಮಹತ್ವದ ಸಂದೇಶ: ಸಂಘವೇ ಶಕ್ತಿ, ಒಗ್ಗಟ್ಟಿನಿಂದ ಬೆಳೆಯೋಣ, ಬೇರೆಯಾಗದಿರೋಣ. ಈ ಸಂದೇಶದೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.